ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರದ ವಿರುದ್ಧವಾಗಿ ಬಿಜೆಪಿ ನಾಯಕರು ಇವತ್ತು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಬಹಳ ದೊಡ್ಡ ಮಟ್ಟದಲ್ಲಿ ಇವತ್ತು ವಿಧಾನಸೌಧ ಮುತ್ತಿಗೆ ಹಾಕುವಂತ ನಿಟ್ಟಿನಲ್ಲಿ ಬಿಜೆಪಿ ತಯಾರಿಯನ್ನ ಮಾಡ್ಕೊಂಡಿತ್ತು. ಏನಾಯ್ತು ಆಮೇಲೆ? ಫ್ರೀಡಂ ಪಾರ್ಕ್ ಇಂದ ವಿಧಾನಸೌಧ ತನಕ ಬಂದು ಮುತ್ತಿಗೆ ಹಾಕೋದು ಅಂತ ಅವ್ರದ್ದಿದ್ದಿದ್ದು ಯೋಜನೆ. ನಿರೀಕ್ಷೆಯಂತೆ ಅಲ್ಲೇ ಅವರನ್ನು ತಡೆ ಹಾಕುವಂತ ಪ್ರಯತ್ನ ಆಯಿತು. ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಆಗುವಂತ ಸಂದರ್ಭದಲ್ಲೇ ಭಾರಿ ಹೈಡ್ರಾಮಾ ಆಯಿತು. ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋದಕ್ಕೆ ನಾಯಕರು ಪ್ರಯತ್ನ ಪಟ್ಟರು. ಮಾರ್ಗ ಮಧ್ಯೆನೇ ಕಾರ್ಯಕರ್ತರನ್ನ ವಶಕ್ಕೆ ಪಡೆದ್ರು ಖಾಕಿ ಟೀಮ್. ವಿಜಯೇಂದ್ರ ಸೇರಿದ ಹಾಗೆ ಹಲವು ನಾಯಕರು ಖಾಕಿ ವಶಕ್ಕೆ ಬಿದ್ರು. ವಿಧಾನಸೌಧದ ಎದುರು ಕಾರ್ಯಕರ್ತರಿಂದ ದೊಡ್ಡ ಹಂಗಾಮ ಆಯಿತು. ವಿಧಾನಸೌಧದ ಪೂರ್ವ ಗೇಟ್ನಿಂದ ನುಗ್ಗೋದಕ್ಕೆ ಬಿಜೆಪಿ ಕಾರ್ಯಕರ್ತರು ಪ್ರಯತ್ನ ಪಟ್ಟರು ಕೂಡ.